AIUTUC ಜಿಂದಾಬಾದ್ ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್.
ಆಶಾ ಕಾರ್ಯಕರ್ತರೇ ಒಂದಾಗಿ,
ಹೋರಾಟಕ್ಕೆ ಮುಂದಾಗಿ.
ಆಶಾ ಕಾರ್ಯಕರ್ತರೇ ಒಂದಾಗಿ,
ಹೋರಾಟಕ್ಕೆ ಮುಂದಾಗಿ.
ಮುಖ್ಯಮಂತ್ರಿಗಳು ಜನವರಿಯಲ್ಲಿ ಘೋಷಿಸಿದ 10,000 ಗ್ಯಾರಂಟಿ ಏಪ್ರಿಲ್ ಜಾರಿ ಮಾಡಿ, ಜಾರಿ ಮಾಡಿ,
ಜಾರಿ ಮಾಡಿ, ಜಾರಿ ಮಾಡಿ.
ಏಪ್ರಿಲ್ನಿಂದ 10,000 ಗ್ಯಾರಂಟಿ ಕೊಟ್ಟಿದ ಜಾರಿ ಮಾಡಿ, ಜಾರಿ ಮಾಡಿ,
ಜಾರಿ ಮಾಡಿ, ಜಾರಿ ಮಾಡಿ.
ಆಶೆಗಳೇ ಒಂದಾಗಿ,
ಹೋರಾಟಕ್ಕೆ ಮುಂದಾಗಿ.
ಆಶೆಗಳೇ ಒಂದಾಗಿ,
ಹೋರಾಟಕ್ಕೆ ಮುಂದಾಗಿ.
ಆಶಾ ಕಾರ್ಯಕರ್ತರ ಒಗ್ಗಟ್ಟು ಚಿರವಾಗಲಿ, ಚಿರವಾಗಲಿ,
ಚಿರವಾಗಲಿ, ಚಿರವಾಗಲಿ.
ನಡೆದುಕೊಳ್ಳಿ. AIUTUC ಜಿಂದಾಬಾದ್ ಜಿಂದಾಬಾದ್. AIUTUC ಜಿಂದಾಬಾದ್ ಜಿಂದಾಬಾದ್. ಆಶೆಗಳೇ ಒಂದಾಗಿ, ಆಶೆಗಳೇ ಒಂದಾಗಿ, ಆಶಾ ಕಾರ್ಯಕರ್ತರೇ ಒಂದಾಗಿ. ಮುಖ್ಯಮಂತ್ರಿಗಳು ಜನವರಿಯಲ್ಲಿ ಘೋಷಿಸಿದ 10,000 ಗ್ಯಾರಂಟಿ ಏಪ್ರಿಲ್ ಇಂದ ಜಾರಿ ಮಾಡಿ, ಜಾರಿ ಮಾಡಿ. ಮಾರ್ಚ್ ಬಜೆಟ್ನಲ್ಲಿ ಎಲ್ಲ ಅಂಗನವಾಡಿ ಬಿಸಿ ಊಟ ಕಾರ್ಯಕರ್ತರಿಗೆ 1,000 ಗೌರವಧನವನ್ನು ಹೆಚ್ಚಳ ಮಾಡುವಂತೆ ಎಲ್ಲ ಆಶಾ ಕಾರ್ಯಕರ್ತರಿಗೆ ಹೆಚ್ಚಳ ಮಾಡಿ, ಹೆಚ್ಚಳ ಮಾಡಿ. ಆಶಾ ಕಾರ್ಯಕರ್ತರೇ ಒಂದಾಗಿ, ಒಂದಾಗಿ. ಆಶಾ ಕಾರ್ಯಕರ್ತರೇ ಒಂದಾಗಿ. AIUTUC ಜಿಂದಾಬಾದ್.
ಮಾನ್ಯ ಮುಖ್ಯಮಂತ್ರಿಗಳು ನುಡಿದಂತೆ ನಡೆದುಕೊಳ್ಳಲಿ. AIUTC ಜಿಂದಾಬಾದ್ ಜಿಂದಾಬಾದ್. AIUTC ಜಿಂದಾಬಾದ್ ಜಿಂದಾಬಾದ್. ಆಶಾ ಕಾರ್ಯಕರ್ತರೇ ಒಂದಾಗಿ. ಆಶಾ ಕಾರ್ಯಕರ್ತರೇ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಆಶಾ ಕಾರ್ಯಕರ್ತರ ಸಂಘ ಬೀದರ್ ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಈ ಒಂದು ಬೃಹತ್ ಧರಣಿನ ಏನು ಸೇರಿದ್ದೀವಿ. ನಮ್ಮ ಜಿಲ್ಲೆಯಂತೆಯೇ ಇಡೀ ರಾಜ್ಯದ 31 ಜಿಲ್ಲೆಗಳಲ್ಲಿ ಕೂಡ ಈ ಒಂದು ಹೋರಾಟ ಇವತ್ತು ಆರಂಭ ಆಗಿದೆ. 3 ದಿನ ಅಂದರೆ ಇವತ್ತು, ನಾಳೆ, ನಾಡಿದ್ದು 12, 13, 14 ನಿರಂತರವಾಗಿ ಅಹೋರಾತ್ರಿ ಧರಣಿನ ಇಲ್ಲಿ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನಾವೇನು ಆಶಾ ಕಾರ್ಯಕರ್ತರ ಹೋರಾಟ ಜನವರಿನಲ್ಲಿ ಬೆಂಗಳೂರಲ್ಲಿ ಆಯಿತು. ಆವಾಗ ಮಾನ್ಯ ಸಿದ್ದರಾಮಯ್ಯ ಅವರು ಒಂದು 10,000 ರೂಪಾಯಿ ನಿಗದಿತ ವೇತನ ಕೊಡ್ತೀವಿ, ಎಲ್ಲ ಒಟ್ಟುಗೂಡಿಸಿ ಅಂತ ಹೇಳ್ಬಿಟ್ಟು ಹೇಳಿದ್ರು, ಭಾಷೆ ಕೊಟ್ಟಿದ್ರು, ಭರವಸೆ ಕೊಟ್ಟಿದ್ರು. ಅದನ್ನ ನಮ್ಮೆಲ್ಲ 20,000 ಆಶಾ ಕಾರ್ಯಕರ್ತರ ಮುಂದೆ ಆರೋಗ್ಯ ಇಲಾಖೆ ಕಮಿಷನರ್ ಬಂದು ಬಹಿರಂಗವಾಗಿ ಘೋಷಣೆ ಮಾಡಿದ್ರು. ಆದ್ರೆ ಇಲ್ಲಿಗೆ 7 ತಿಂಗಳಾಗಿದೆ. 7 ತಿಂಗಳಾದ್ರೂ ಕೂಡ ಒಂದು ಆದೇಶ ಇಲ್ಲ. ಇದನ್ನ ನಾವು ವಿರೋಧಿಸಿ ಇವತ್ತು ಈ ಒಂದು ಹೋರಾಟ ಅನಿವಾರ್ಯವಾಗಿ ರಾಜ್ಯದಾದ್ಯಂತ ಅಹೋರಾತ್ರಿ ಹೆಣ್ಮಕ್ಳು ರೋಡಿಗೆ ಕೂಡ್ಬೇಕಾಗಿ ಬಂದಿದೆ. ಈ ಪರಿಸ್ಥಿತಿನ ತಂದಿಟ್ಟಂತವರು ಇವತ್ತಿನ ರಾಜ್ಯ ಸರ್ಕಾರ. ಅದಕ್ಕೆ ನಾವು ಇವತ್ತು ಮತ್ತೆ ಕೇಳ್ತಾ ಇದೀವಿ, ಇವಾಗ್ಲಾದ್ರೂ ಕೂಡ ನೀವು ಎಚ್ಚೆತ್ಕೊಂಡು ಏನು ಘೋಷಣೆ, ಏನು ಭರವಸೆ, ಏನು ಮಾತು ಕೊಟ್ಟಿದ್ರಿ, ಆ ಮಾತನ್ನ ಉಳಿಸ್ಕೋಬೇಕಂತೇಳಿ ಕೇಳ್ತಾ ಇದೀವಿ. ಅದಷ್ಟೇ ಅಲ್ಲ, ಇವತ್ತು ಆಶಾ ಕಾರ್ಯಕರ್ತೆಯರು ಗೊತ್ತಿದೆ, ಇಡೀ ಜನಗಳಿಗೆಲ್ಲ ಗೊತ್ತಿದೆ, ಆರೋಗ್ಯ ಇಲಾಖೆ ಆಧಾರ ಸ್ತಂಭ ಅವರು. ಗ್ರಾಮೀಣ ನೈರ್ಮಲ್ಯ, ಹೆರಿಗೆ, ಮಕ್ಕಳ ಆರೈಕೆ, ಕೊರೋನಾದಂಥ ಸಂದರ್ಭದಲ್ಲಿ ತಮ್ಮ ಜೀವದ ಹಂಗು ತೊರೆದು ಕೆಲಸ ಮಾಡಿದ್ದಾರೆ. ಆದ್ರೆ ಇವರಿಗೆ ಜುಜುಬಿ 10,000 ರೂಪಾಯಿ ಪೇಮೆಂಟ್ ಕೊಡೋದಕ್ಕೆ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ. ಆದ್ರೆ ಇನ್ನೊಂದ್ ಕಡೆ ಮಿನಿಸ್ಟ್ರುಗಳು, MLAಗಳು ತಮ್ಮ ವೇತನನ ಒಂದೇ ದಿನ ಅವಿರೋಧವಾಗಿ ಹೆಚ್ಚಿಗೆ ಮಾಡ್ಕೊಂಡಿದ್ದಾರೆ. ಇದನ್ನ ನಾವು ಪ್ರಶ್ನೆ ಮಾಡ್ತಾ ಇದೀವಿ. ಇವತ್ತು ನಿಮ್ಮ ವೇತನನ ನೀವು ಕ್ಯಾಬಿನೆಟ್ ಅಲ್ಲಿ ಅನುಮೋದನೆ ಮಾಡ್ಕೊಳ್ತಾ ಇದ್ರಿ. ಆದ್ರೆ 7 ತಿಂಗಳಿಂದ ಕೊಟ್ಟಂತ ಆಶಾ ಕಾರ್ಯಕರ್ತರ ಭರವಸೆ, ಆಶಾ ಕಾರ್ಯಕರ್ತರಿಗೆ ಕೊಟ್ಟಿರ್ತಂತ ಭರವಸೆ ಏನಾಗಿದೆ ಇವತ್ತು? ಇವತ್ತು ನಾವು ಮತ್ತೆ ಎಚ್ಚರಿಸ್ತಾ ಇದೀವಿ, ಇದು ಒಂದು ಹೋರಾಟ ಅಂತ್ಯ ಅಲ್ಲ. ಇದು ನೀವು ಒಂದ್ ವೇಳೆ
ಸರ್, ಇವಾಗ ನಿಮ್ಮ ಬೇಡಿಕೆಗಳನ್ನು ಪೂರ್ಣಗೊಳಿಸದಿದ್ರೆ ಏನು ಮುಂದಿನ?
ನಾವು ಒಂದ್ ವೇಳೆ ಇವಾಗೇನು 3 ದಿನ ಮಾಡ್ತಾ ಇದೀವಿ, ಇವಾಗಾದ್ರೂ ಕೂಡ ನೀವು ಬೇಡಿಕೆ ಈಡೇರಿಸಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟಕ್ಕೆ ಹೋಗ್ತೀವಿ, ಕಾನೂನು ಭಂಗ ಚಳವಳಿಗೆ ಹೋಗ್ತೀವಿ, ಅರೆಸ್ಟ್ ಆಗ್ತೀವಿ, ಜೈಲ್ ಬರೋ ಚಳವಳಿನ ಮಾಡ್ಬೇಕಾಗತ್ತೆ. ಇವತ್ತು ರಾಜ್ಯದಾದ್ಯಂತ ಚಳವಳಿನ ಬೆಳೆಸಬೇಕಾಗತ್ತೆ ಅಂತೇಳಿ ಈ ಮೂಲಕ ಎಚ್ಚರಿಸ್ತಾ ಇದ್ದೀವಿ.
ತಮ್ಮ ಹೆಸರು?
ಮಹೇಶ್ ನಾಡಗೌಡ, ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘದ ಗೌರವಾಧ್ಯಕ್ಷ.
ನಮ್ದು ಬೇಡಿಕೆ ಏನಂದ್ರ, ಜನವರಿ ಹಿಡ್ಕೊಂಡು ನಮಗ್ 10,000 ರೂಪಾಯಿ ಕೊಡ್ತೇವೆ ಅಂತ ಹೇಳಿ ಸರ್ ಆದೇಶ ಮಾಡಿದ್ರು ರೀ. 10,000 ರೂಪಾಯಿ ಕೊಡ್ತಾ ಇಲ್ಲ.
ಮತ್ತೆ ನಮ್ಗೆ ಬೇಗನೆ ಬಂದು ನಮ್ಗೆ 10,000 ರೂಪಾಯಿ ಅದು ನಿಗದಿತ ಪಡಿಸ್ಬೇಕು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರ, ಈ ಜನಸಂಖ್ಯೆದ ಮೇಲೆ ಮತ್ತು ಮನೆಗಳ ಸಂಖ್ಯೆದ ಮೇಲೆ ನಾವು ಆಶಾದವ್ರಿಗೆ ತೆಗಿತಾ ಇದ್ದಾರ್ರಿ. ಮತ್ತು 7ನೇ ತರಗತಿ, 6ನೇ ತರಗತಿ ಇಂಥವ್ರು ಇದ್ದವ್ರನ್ನು ಕೂಡ ತೆಗೆದು ಹಾಕ್ತಾ ಇದ್ದಾರೆ. ಈಗ ಆಲ್ರೆಡಿ ಒಂದು 4 ಜನಕ್ಕೆ ಲೆಟರ್ಗಳು ಹೋಗ್ಯಾವಂತ ಅಂಥದ್ದು ಅದೊಂದು ನಿಲ್ಲಿಸಬೇಕು. ಯಾಕಂದ್ರೆ ಹಿಂದಿನ ಹಿಡಿದು ಮಾಡ್ಕೊತ ಬಂದಿನವ್ರ ಕಷ್ಟ ಸುಖ ದುಃಖ ಅವ್ರು ಏನೋ ಒಂದು 1,000 ಹಿಡ್ಕೊಂಡು ದುಡ್ಕೋತ ಬಂದಿನಂತ ನಮ್ಮ ಆಶಾದವ್ರಿಗೆ ಈಗ ಈ ಥರ ನಮಗೆ ಸಡನ್ಲಿ ಈ ಥರ ಮಾಡಬಾರ್ದು ಅಂತೇಳಿ ಇದು ಒಂದು ನಾವು ಕೇಳ್ಕೊತಾ ಇದ್ದೇವೆ. ಇನ್ನೊಂದು ಏನಪ್ಪ ಅಂತಂದ್ರೆ, ಜನಸಂಖ್ಯೆ ಎಷ್ಟಿದ್ರು 800 ಮ್ಯಾಲೇನೆ ಇದೆ ಹೊರತು ಯಾರಿಗೂ ಕಡಿಮೆ ಇಲ್ಲ, ಯಾರಿಗೂ ತೆಗಿಬಾರ್ದು. ಮತ್ತು ಬೇಗನೆ ನಮ್ಗೆ 10,000 ರೂಪಾಯಿ ಬಿಡುಗಡೆ ಮಾಡಬೇಕು. ಇಲ್ಲಿ ಬಂದು ಆಶ್ವಾಸನೆ ಕೊಟ್ಟು ಹೋಗ್ತಕ್ಕಂಥದ್ದಲ್ಲ, ಕೂಡಲೇ ನಮ್ಗೆ ಎಲ್ಲದರಲ್ಲಿ ಒಂದು ಇದು ಮಾಡ್ಬೇಕಂತ ಹೇಳಿ ನಾವು ಬೇಡಿಕೆ ಇಟ್ಕೊಂಡಿದ್ದೇವೆ. ಆಶಾ ವರ್ಕರ್ ಎಲ್ಲರ ಪರವಾಗಿ ನಾನು ಹೇಳ್ತಾ ಇದ್ದೀನಿ, ಎಲ್ಲರ ಬೇಡಿಕೆ ಇದು ಒಂದೇ ಅಂತಾನೆ ಹೇಳ್ತಾ ಇದ್ದೀನಿ.
ತಮ್ಮ ಹೆಸರು?
ಸುಶೀಲಮ್ಮ.